Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಐದೂವರೆಗೆ ಏಳುವ ಜಾನಕಿ ಮನೆ ಹಾಗೆ ಅಂಗಳ ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಅಡುಗೆ ಮನೆಗೆ ಬಂದರೆ ಎಲ್ಲರಿಗೂ ಟೀ ಮಾಡಿ ಕೊಡುತ್ತಿದ್ದಳು. ತಿಂಡಿಯನ್ನು ತಾನೇ ಮಾಡುತ್ತಿದ್ದಳು. ನಂತರ ತನ್ನ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದಳು. ಸುಧಾ ಏಳುವುದು ಎಂಟು ಗಂಟೆಯ ನಂತರವೇ. ಅಣ್ಣ, ನನಗೆ ಕಾಲೇಜ್ ಎಲ್ಲಿದೆ ಅಂತ ತೋರಿಸು, ನೀನು ಆಫೀಸ್ಗೆ ಹೋಗು, ನಾನು ಇಂಟರ್ವ್ಯೂ ಮುಗಿಸ್ಕೊಂಡು ನೇರ ಮನೆಗೆ ಬರ್ತೀನಿ. ಸಂಜೆ ನಾನು ಸುಧಾ ಒಟ್ಟಿಗೆ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರ್ತೀವಿ, ಅಭಿಗೆ ಟೀ ಕೊಡುತ್ತಾ ಹೇಳಿದಳು ಜಾನಕಿ. ಏನು ಆ ಕೋತಿ ಆಗಲೇ ನಿನ್ನ ಬ್ರೇನ್ ವಾಶ್ ಮಾಡಿರೋ ಹಾಗಿದೆ. ಅವಳಿಗೆ ಈ ಊರು ಹೇಗಿದೆ ಅಂತ ನೋಡಬೇಕು ಅನ್ನೋ ಆಸೆ, ಅದಕ್ಕೆ ಸಂಜೆ ಹೋಗೋಣ ಅಂತ ಹೇಳಿದ್ದೀನಿ. ಅವಳು ಹೇಳಿದ ಹಾಗೆಯೇ ನೀನು ಎಲ್ಲದಕ್ಕೂ ತಲೆ ಆಡಿಸ್ಬೇಡ ಜಾನು, ಹೀಗೆ ಆದರೆ ಅವಳು ಏನೂ ಕಲಿಯೋಲ್ಲ, ಪೇಪರ್ ಓದುತ್ತಾ ಕುಳಿತಿದ್ದ ರಮೇಶ್ರವರು ಹೇಳಿದರು. ಅಪ್ಪ, ಇನ್ನೂ ಚಿಕ್ಕೋಳು ಅವಳು, ಕಲಿತಾಳೆ ಬಿಡಿ. ನಿನಗಷ್ಟೇ ಅವಳು ಚಿಕ್ಕೋಳು, ಹೋಗು ನೀನು, ಬೇಗ ಬೇಗ ರೆಡಿ ಆಗು, ತಿಂಡಿ ನಾನೇ ಮಾಡ್ತೀನಿ ಎಂದರು ಗಿರಿಜಾ. ಜಾನಕಿ, ನಿನ್ನ ಎಲ್ಲ ಸರ್ಟಿಫಿಕೇಟ್ಸ್ ತಗೊಂಡು ಹೋಗೋದು ಮರಿಬೇಡ ಎಂದರು ರಮೇಶ್ರವರು. ಸರಿ ಅಪ್ಪ ಎನ್ನುತ್ತಾ ತನ್ನ ರೂಮಿಗೆ ನಡೆದಳು. ಮಕ್ಕಳು ಕಲಿಯುವುದಕ್ಕಾಗಲಿ ಕೆಲಸ ಮಾಡುವುದಕ್ಕಾಗಲಿ ಎಂದೂ ಬೇಡ ಎಂದವರಲ್ಲ ರಮೇಶ್ ಮತ್ತು ಗಿರಿಜಾ ದಂಪತಿಗಳು. ಬೆಳೆಯುತ್ತಲೇ ಹೇಳಿಕೊಡುವ ಮೊದಲೇ ಒಳ್ಳೆ ಗುಣಗಳನ್ನೇ ಮೈಗೂಡಿಸಿಕೊಂಡು ಬೆಳೆದ ಜಾನಕಿಯ ಮೇಲೆಯೇ ನಂಬಿಕೆ ಮತ್ತು ಪ್ರೀತಿ ಜಾಸ್ತಿ ಅವರಿಗೆ. ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವ ಅವಳ ಗುಣಕ್ಕೆ ಮನೆಯವರೆಲ್ಲರೂ ಹೆಚ್ಚಾಗಿ ಜಾನಕಿಯನ್ನೇ ಅವಲಂಬಿಸಿದ್ದರು. ಅಣ್ಣ ಅಣ್ಣ ಎದ್ದೇಳೋ, ಅಪ್ಪಯ್ಯ ಹೇಳಿದ್ರು ನೀನು ಕಾಲೇಜಿಗೆ ಬರ್ತೀಯಾ ಅಂತ, ನೀನು ನೋಡಿದ್ರೆ ಇನ್ನೂ ಮಲಗಿದ್ಯಾ. ಟೈಮ್ ಆಗಲೇ ಎಂಟು ಗಂಟೆ, ನನಗೆ ಒಂಬತ್ತು ಗಂಟೆಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಸಿಟಿಗೆ ಹೋಗೋಕೆ ಅರ್ಧ ಗಂಟೆ ಬೇಕು, ಎದ್ದೇಳೋ. ರಕ್ಷಾ ಎಷ್ಟೇ ಎಬ್ಬಿಸಿದರೂ ಉತ್ತರಿಸದೆ ಮತ್ತೆ ಹೊರಳಿ ಮಲಗಿದ ಶ್ರೀರಾಮ. ಸರಿ ಬಿಡು, ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಹೋಗ್ತೀನಿ, ಕೋಪದಿಂದಲೇ ರೂಮಿನಿಂದ ಹೊರಬಂದಳು ರಕ್ಷಾ. ಎಲ್ಲರ ಮುದ್ದಿನಿಂದ ಕೋಪ ಹಠ ಜಾಸ್ತಿಯೇ ಇತ್ತು ರಕ್ಷಾಳಿಗೆ. ಸರಿನೋ ತಪ್ಪೋ ಒಟ್ಟಿನಲ್ಲಿ ಅವಳು ಹೇಳಿದ್ದು ಆಗಲೇಬೇಕು ಅವಳಿಗೆ. ಮನೆಯಲ್ಲಿ ಚಿಕ್ಕವಳೆಂದು ಮನೆಯ ಕೆಲಸ ಮಾಡುವ ಆಳಿನಿಂದ ಹಿಡಿದು ಮನೆಯ ಯಜಮಾನ ರುದ್ರೇಗೌಡರವರೆಗೂ ಅವಳ ಮಾತಿಗೆ ಇಲ್ಲ ಎನ್ನುವರು ಇರಲಿಲ್ಲ. ನಾಳೆ ನಾನು ಅಣ್ಣನ ಜೊತೆ ಜೀಪ್ನಲ್ಲಿ ಕಾಲೇಜ್ಗೆ ಹೋಗೋಣ ಎಂದು ತನ್ನ ಗೆಳತಿಯರಾದ ರೂಪಾ ಮತ್ತು ದಿವ್ಯಳಿಗೆ ಹೇಳಿದ್ದಳು. ಆದರೆ ತಾನು ಎಷ್ಟು ಎಬ್ಬಿಸಿದರೂ ಶ್ರೀ ಏಳಲಿಲ್ಲ ಎಂದು ಕೋಪ ಮಾಡಿಕೊಂಡು ತನ್ನ ಗೆಳತಿಯರ ಜೊತೆ ಕಾಲೇಜಿಗೆ ಹೊರಟೇ ಬಿಟ್ಟಿದ್ದಳು.
ಪ್ರತಿದಿನದ ಹಾಗೆ ಹಿಂದಿನ ರಾತ್ರಿಯೂ ತಡವಾಗಿ ಬಂದು ಮಲಗಿದ್ದ ಶ್ರೀರಾಮ ಎದ್ದು ಸಮಯ ನೋಡಿದಾಗ ಅದಾಗಲೇ ಒಂಬತ್ತು ಮೂವತ್ತಾಗಿತ್ತು. ಟೈಮ್ ನೋಡಿ ಕೆಳಗಿಳಿದು ಬಂದವನೇ, ಅತ್ತಿಗೆ ರಕ್ಷು ಎಲ್ಲಿ? ಶೇಖರನಿಗೆ ತಿಂಡಿ ಬಡಿಸುತ್ತಿದ್ದ ಲಕ್ಷ್ಮಿಯನ್ನು ಕೇಳಿದ. ಅವಳು ಹೋಗಿ ಆಗಲೇ ಒಂದು ಗಂಟೆ ಆಯಿತು ಶ್ರೀ. ಅವಳ ಫ್ರೆಂಡ್ಸ್ಗೆಲ್ಲ ನಿನ್ನ ಜೀಪ್ನಲ್ಲೇ ಹೋಗೋಣ ಅಂತ ಹೇಳಿದ್ಲಂತೆ. ನಿನ್ನ ಎಷ್ಟೇ ಎಬ್ಸಿದ್ರೂ ನೀನು ಏಳಿಲ್ಲ ಅಂತ ಚೀರಾಡ್ತಾ ಇದ್ಲು ನಿಂತಲ್ಲೇ ಹೇಳಿದಳು ಲಕ್ಷ್ಮಿ. ಹೌದಾ, ಹಾಗಾದರೆ ಇವತ್ತು ನನಗೆ ಹಬ್ಬನೇ. ಹಬ್ಬ ಅಲ್ವೋ, ಮಾರಿ ಹಬ್ಬ ಅನ್ನು ತಿಂಡಿ ತಿನ್ನುತ್ತಲೇ ಹೇಳಿದ ಶೇಖರ. ಹಾಗಂತೀಯಾ ಅಣ್ಣ, ನೋಡೋಣ ಏನಾಗುತ್ತೆ ಅಂತ ಕೂದಲು ಮೇಲೇರಿಸುತ್ತಾ ತನ್ನ ಕೋಣೆಗೆ ನಡೆದ ಶ್ರೀ ಅರ್ಧ ಗಂಟೆಯಲ್ಲಿ ರೆಡಿಯಾಗಿ ಕೆಳಗಿಳಿದು ಬಂದ. ಕೇಸರಿ ಬಣ್ಣದ ಶರ್ಟ್, ಬ್ಲೂ ಜೀನ್ಸ್, ಎಡಗೈಯಲ್ಲಿ ಕಪ್ಪು ಬಣ್ಣದ ವಾಚ್, ಬಲಗೈಯಲ್ಲಿ ಬೆಳ್ಳಿ ಕಡಗ, ಕೊರಳಲ್ಲಿ ಅವನ ತಾತ ಶ್ರೀರಾಮಚಂದ್ರೇಗೌಡರ ರಾಮನ ಲಾಕೆಟ್ ಇರುವ ಚಿನ್ನದ ಸರ. ಶರ್ಟ್ ಮೇಲಿನ ಎರಡು ಬಟನ್ ಹಾಕದೆ ಮೊಣಕೈವರೆಗೂ ತನ್ನ ತೋಳನ್ನು ಮಡಚಿದ್ದ. ಎದೆಯ ಮೇಲೆ ರಾಮನ ಲಾಕೆಟ್ ಕಾಣುತ್ತಿತ್ತು. ಅವನು ಬಂದಿದ್ದು ನೋಡಿ ಸುಭದ್ರರವರು, ಶ್ರೀ, ತೆಗೆದಿಟ್ಟಿದ್ದ ನಿಮ್ಮ ತಾತನ ಸರಾನ ಇವತ್ತು ಹಾಕ್ಕೊಂಡಿದೀಯಾ ಅಂದರೆ ಇವತ್ತು ಯಾರ ಜೊತೆನೂ ಹೊಡೆದಾಡೋದಿಲ್ವಾ? ಅವನ ಕೊರಳಲ್ಲಿದ್ದ ಸರ ನೋಡಿ ಕೇಳಿದರು. ಇಲ್ಲ ಅವ್ವ, ನಿನಗೆ ಗೊತ್ತಿಲ್ವಾ ನಾನು ಈ ಸರ ಹಾಕ್ಕೊಂಡ್ರೆ ಯಾರಿಗೂ ಹೊಡೆಯಲ್ಲ ಅಂತ. ಅಪ್ಪಯ್ಯ ಹೇಳಿದ ಕೆಲಸ ಮಾಡಬೇಕು. ಇವತ್ತು ಜಗಳ ಮಾಡಿದ್ರೆ ಅವ್ರ ಕೋಪ ಇನ್ನೂ ಜಾಸ್ತಿನೇ ಆಗುತ್ತೆ. ಅದಕ್ಕೆ ಇವತ್ತು ಹಾಕ್ಕೊಂಡಿದ್ದೀನಿ, ಬಾ ತಿಂಡಿ ಬಡಿಸು ಎನ್ನುತ್ತಾ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತ. ತಟ್ಟೆಗೆ ಇಡ್ಲಿ ಹಾಕಿ ಒಳನಡೆದರು ಸುಭದ್ರರವರು. ಶ್ರೀರಾಮನ ಪಕ್ಕದಲ್ಲಿ ಬಂದು ಕುಳಿತರು ನಿಂಗಮ್ಮಜ್ಜಿ. ಅವರು ಮಾತನಾಡುವಷ್ಟರಲ್ಲೇ ಅವನ ಫೋನ್ ರಿಂಗಾಯಿತು. ಹೇಳಪ್ಪಯ್ಯ, ನಾನು ಹೇಳಿದ ಕೆಲಸ ಏನಾಯಿತು? ಆ ಕಡೆಯಿಂದ ರುದ್ರೇಗೌಡರು ಕೇಳಿದರು. ಈಗ ಹೋಗ್ತಿದ್ದೀನಿ ಅಪ್ಪಯ್ಯ ಎಂದು ಫೋನ್ ಕಟ್ ಮಾಡಿದ. ದಣಿ, ಅದು. ಅಜ್ಜಿ, ನನಗೆ ಗೊತ್ತು ನೀನೀಗ ಏನು ಕೇಳ್ತಿದೀಯಾ ಅಂತ. ಈ ಸರ ಹಾಕ್ಕೊಂಡಿದ್ದೀನಿ ಅಂದಮೇಲೆ ಯಾರಿಗೂ ಹೊಡೆಯೋಲ್ಲ, ನನಗೂ ಏನೂ ಆಗಲ್ಲ. ನೀನು ಯೋಚನೆ ಮಾಡಬೇಡ ಸರಿನಾ ಎನ್ನುತ್ತಾ ಕೈ ತೊಳೆದು ಬರ್ತೀನಿ ಅಜ್ಜಿ, ಅವಂಗೆ ಹೇಳ್ಬಿಡು ಎನ್ನುತ್ತಾ ಹೊರನಡೆದ. ಶ್ರೀ ತನ್ನ ತಾತನ ಸರ ಹಾಕಿದಾಗಲೆಲ್ಲ ಯಾರ ಮೇಲೂ ಕೈ ಮಾಡುತ್ತಿರಲಿಲ್ಲ. ಅದೊಂದು ಉದ್ದೇಶದಿಂದ ಶ್ರೀಗೆ ಏನಾದರೂ ಆದರೆ ಎಂಬ ಭಯ ನಿಂಗಮ್ಮಜ್ಜಿಗೆ. ಈ ವಿಷಯ ಮನೆಯವರಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಇದುವರೆಗೂ ಆ ಸರ ಹಾಕಿದಾಗ ಹೊಡೆದಾಡುವ ಪರಿಸ್ಥಿತಿಯೂ ಬಂದಿರಲಿಲ್ಲ.
ಶ್ರೀ ಹೊರಬಂದಾಗ ಅದಾಗಲೇ ಸೀನಾ ಬಂದು ಜೀಪ್ ಒರೆಸುತ್ತಾ ನಿಂತಿದ್ದ. ಸೀನಾ, ಸಂತು ಎಲ್ಲಿ ಇನ್ನೂ ಬಂದಿಲ್ವಾ? ಇಲ್ಲ ಅಣ್ಣಯ್ಯ, ಅವನಿಗೆ ಏನೋ ಕೆಲಸ ಇದೆ, ಬರಕ್ಕಾಗಲ್ಲ ಅಂದ. ಏನ್ ಕೆಲಸ ಅಂತೆ? ಗೊತ್ತಿಲ್ಲ ಅಣ್ಣಯ್ಯ. ಸರಿ, ಹತ್ತು ಗಾಡಿ. ಅಣ್ಣಯ್ಯ, ನಾವಿಬ್ರೇ ಅಲ್ವಾ, ಜೀಪ್ ಯಾಕೆ, ಬುಲೆಟ್ ತಗೊಂಡೋಗೋಣ. ನಾವು ವಾಪಸ್ ಬರೋದು ಸಂಜೆ ರಕ್ಷುನ ಕರ್ಕೊಂಡು, ಅದಕ್ಕೆ ಜೀಪಲ್ಲೇ ಹೋಗೋಣ ಬಾ ಎನ್ನುತ್ತಾ ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ಕೂದಲು ಮೇಲೇರಿಸಿ ಮೀಸೆ ತಿರುವಿ ಗಾಡಿ ಸ್ಟಾರ್ಟ್ ಮಾಡಿದ. ಜಾನು, ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಬಂದಿರಲಿಲ್ಲ ಅಂದ್ರೆ ವೇಟ್ ಮಾಡು, ಓಕೆನಾ? ಶೂಸ್ ಹಾಕುತ್ತಾ ಅಭಿ ಜಾನಕಿಗೆ ಹೇಳುತ್ತಿದ್ದ. ಆಲ್ the best ಮಗಳೇ ರಮೇಶ್ರವರು ಬಾಗಿಲಲ್ಲೇ ನಿಂತು ಹೇಳಿದರು. Thanks ಅಪ್ಪ ಎಂದು ತನ್ನ ಬಲಗೈ ನೋಡಿಕೊಂಡಿದ್ದೆ. ಅಣ್ಣ, ಒಂದ್ನಿಮಿಷ ಬಂದೆ ಎಂದು ಅವಸರದಲ್ಲಿ ರೂಮಿಗೆ ನಡೆದಳು. ಯಾಕಮ್ಮ, ಏನಾಯ್ತು? ರಮೇಶ್ರವರು ಕೇಳಿದರೂ ಉತ್ತರಿಸಲಿಲ್ಲ. ತನ್ನ ಬಲಗೈಗೆ ವಾಚ್ ಕಟ್ಟುತ್ತಾ ಬಂದವಳನ್ನು ನೋಡಿ, ಈ ವಾಚ್ ಇಲ್ಲ ಅಂದ್ರೆ ನೀನು ಹೊರಗಡೆ ಎಲ್ಲೂ ಹೋಗಲ್ಲ ಅಲ್ವಾ? ಅವಳನ್ನು ನೋಡಿ ಅಭಿ ಕೇಳಿದ. ಅಣ್ಣ, this watch is my favourite, ನಡಿ ಹೋಗೋಣ ಎಂದು ತನ್ನ ತಂದೆಯ ಕಡೆ ನೋಡಿದಳು. ಮುಗುಳ್ನಕ್ಕರು ರಮೇಶರು. ಜಾನಕಿ ಪಿಯುಸಿನಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆದಳೆಂದು ರಮೇಶ್ರವರು ಅವಳಿಗೆ ಬಂಗಾರ ಬಣ್ಣದ ವಾಚ್ ಕೊಡಿಸಿದ್ದರು. ತನ್ನ ತಂದೆ ಕೊಡಿಸಿದ್ದು ಎಂಬ ಗೌರವಕ್ಕೆ ಜಾನಕಿ ಆ ವಾಚನ್ನು ಹಾಗೇ ಕಾಪಾಡಿಕೊಂಡು ಬಂದಿದ್ದಳು. ಅವಳು ಹೊರಗೆ ಎಲ್ಲಿಯೇ ಹೊರಟರೂ ಅದನ್ನು ಹಾಕಿಕೊಂಡೇ ಹೋಗುತ್ತಿದ್ದಳು. ಅದನ್ನು ಬಲಗೈಗೆ ಹಾಕುವುದು ಅವಳ ಅಭ್ಯಾಸವಾಗಿತ್ತು. ತನ್ನ ಬೈಕಿನಲ್ಲಿ ಅಭಿ ಮುಂದೆ ಹೋದರೆ ಅವನನ್ನು ಹಿಂಬಾಲಿಸಿ ಜಾನಕಿ ತನ್ನ ಸ್ಕೂಟಿಯಲ್ಲಿ ಹೊರಟಿದ್ದಳು. ಅವಳು ಎಂಎಸ್ಸಿ ಕಲಿಯುವಾಗಲೇ ಸ್ಕೂಟಿ ಕಲಿತಿದ್ದಳು. ಜಾನು, ಹುಷಾರು, ಹೋಗುವಾಗ ರೋಡ್ ಏನಾದರೂ ಗೊತ್ತಾಗ್ಲಿಲ್ಲ ಅಂದ್ರೆ ನನಗೆ ಕಾಲ್ ಮಾಡು, ಸರಿನಾ? ಕಾಲೇಜ್ ಗೇಟ್ ಮುಂದೆ ನಿಂತು ಹೇಳಿದ ಅಭಿ. ಸರಿ ಅಣ್ಣ, ಬಾಯ್ ಎಂದು ಸ್ಕೂಟಿಯನ್ನು ಪಾರ್ಕಿಂಗ್ನಲ್ಲಿ ನಿಲ್ಲಿಸಿ ಅಲ್ಲಿ ಇದ್ದ ವಿದ್ಯಾರ್ಥಿಗಳಿಗೆ ಪ್ರಿನ್ಸಿಪಾಲ್ ಚೇಂಬರಿನ ದಾರಿ ಕೇಳುತ್ತಾ ಬಂದು ಕಾಯುತ್ತಾ ಕುಳಿತಿದ್ದಳು. ಆ ಕಾಲೇಜಿನಲ್ಲಿ ಗಣಿತ ಶಿಕ್ಷಕರ ಅವಶ್ಯಕತೆ ಇದೆ ಎಂದು ಅಭಿಗೆ ಅವನ ಜೊತೆ ಕೆಲಸ ಮಾಡುವ ಸ್ನೇಹಿತ ಹೇಳಿದ್ದ. ಹೊಸ ಜಾಗ, ಹೊಸ ಜನ ಎಂಬ ಸ್ವಲ್ಪ ಭಯವೂ ಅವಳ ಮುಖದಲ್ಲಿರಲಿಲ್ಲ. ರಮೇಶ್ರವರು ಶಿಕ್ಷಕರಾಗಿದ್ದರಿಂದ ಜಾನಕಿಯೂ ಶಿಕ್ಷಕಿ ವೃತ್ತಿಯನ್ನೇ ಆರಿಸಿಕೊಂಡಿದ್ದಳು. ಗಣಿತ ಅವಳ ಅಚ್ಚುಮೆಚ್ಚಿನ ವಿಷಯ. ಮೈಸೂರಿನಲ್ಲಿಯೂ ಗಣಿತ ಶಿಕ್ಷಕಿಯಾಗಿಯೇ ಕೆಲಸ ಮಾಡುತ್ತಿದ್ದಳು.
ಅವಳು ಬಂದು ಅರ್ಧ ಗಂಟೆಯ ನಂತರ ಪ್ರಿನ್ಸಿಪಾಲ್ ಬಂದು ಜಾನಕಿಗೆ ಇಂಟರ್ವ್ಯೂ ತೆಗೆದುಕೊಂಡಿದ್ದರು. ಅವರು ಕೇಳಿದ ಪ್ರಶ್ನೆಗಳಿಗೆಲ್ಲ ಸ್ವಲ್ಪವೂ ಹೆದರದೆ ಉತ್ತರಿಸಿದ್ದಳು ಜಾನಕಿ. ನಿಮ್ಮ ಬೋಲ್ಡ್ನೆಸ್ಗೆ ನಾನು ಮೆಚ್ದೆ. ನಿಮ್ಮಂಥ ಶಿಕ್ಷಕರು ಇದ್ರೇನೆ ಸ್ಟೂಡೆಂಟ್ಸ್ಗಳಿಗೆ ಧೈರ್ಯ ಬರೋದು. ನಾಳೆ ನಿಮ್ಮ ಈ ಎಲ್ಲ ಸರ್ಟಿಫಿಕೇಟ್ಸ್ನ ಒಂದು ಪ್ರತಿ ತಗೊಂಡು ಬನ್ನಿ. ಅವಳ ಸರ್ಟಿಫಿಕೇಟ್ಸ್ನ ಫೈಲನ್ನು ಅವಳ ಕೈಗಿಡುತ್ತಾ ಹೇಳಿದರು. Okay sir. Here your joining letter miss Janaki. ಇಲ್ಲೊಂದು ಸಿಗ್ನೇಚರ್ ಮಾಡಿ ಎಂದು ಅವಳ ಮುಂದೆ ತಮ್ಮ ಕಾಲೇಜ್ ರೆಕಾರ್ಡಿನ ಪುಸ್ತಕ ಇಟ್ಟರು ಪ್ರಿನ್ಸಿಪಾಲರು. Thank you sir ಎನ್ನುತ್ತಾ ಸಿಗ್ನೇಚರ್ ಮಾಡಲು ತನ್ನ ಬ್ಯಾಗಿನಲ್ಲಿದ್ದ ಇಂಕ್ ಪೆನ್ನನ್ನು ತೆಗೆದಳು. ಚಿಕ್ಕಂದಿನಿಂದಲೂ ಅವಳಿಗೆ ಇಂಕ್ ಪೆನ್ ಎಂದರೆ ತುಂಬಾ ಇಷ್ಟ. ಈಗಲೂ ಅದರ ರೂಢಿಯನ್ನೇ ಇಟ್ಟುಕೊಂಡಿದ್ದರಿಂದ ತನ್ನ ಬ್ಯಾಗಿನಲ್ಲಿ ಯಾವಾಗಲೂ ಒಂದು ಇಂಕ್ ಪೆನ್ನನ್ನು ಇಟ್ಟಿರುತ್ತಿದ್ದಳು. ಆ ಸಮಯಕ್ಕೆ ಅವಳು ಎಷ್ಟೇ ಪ್ರಯತ್ನಿಸಿದರೂ ಪೆನ್ನಿನ ಕ್ಯಾಪ್ ತೆಗೆಯಲು ಬರಲೇ ಇಲ್ಲ. ಅದನ್ನು ನೋಡಿದ ಪ್ರಿನ್ಸಿಪಾಲರು ತಮ್ಮ ಹತ್ತಿರ ಇದ್ದ ಪೆನ್ನನ್ನು ಕೊಟ್ಟರು. ಸಿಗ್ನೇಚರ್ ಮಾಡಿ ಜಾಯಿನಿಂಗ್ ಲೆಟರ್ ತೆಗೆದುಕೊಂಡು ಪ್ರಿನ್ಸಿಪಾಲ್ ಚೇಂಬರ್ನಿಂದ ಹೊರಬಂದಳು. ಇತ್ತ ಕಾಲೇಜಿಗೆ ಬಂದ ಶ್ರೀರಾಮ ಮತ್ತು ಸೀನಾ ಪಾರ್ಕಿಂಗ್ನಲ್ಲಿ ಜೀಪ್ ನಿಲ್ಲಿಸಿ ಕೆಳಗಿಳಿದರು. ಶ್ರೀ ತನ್ನ ಜೇಬಿನಲ್ಲಿದ್ದ ಕರ್ಚೀಫ್ ತೆಗೆದು ತನ್ನ ಕಣ್ಣುಗಳಷ್ಟೇ ಕಾಣುವ ಹಾಗೆ ಮುಖಕ್ಕೆ ಕಟ್ಟಿದ. ಇದನ್ನು ನೋಡಿದ ಸೀನಾ, ಯಾಕಣ್ಣಯ್ಯ ಹಿಂಗ್ಯಾಕೆ ಕಟ್ಕೋತಿದೀಯಾ? ನೀನು ಹಿಂಗೆ ಮುಖ ಕಾಣದೇ ಇರೋ ಥರ ಕಟ್ಕೊಂಡ್ರೆ ನಿನ್ನ ಯಾರೂ ಗುರುತು ಹಿಡಿಯಲ್ಲ ಇಲ್ಲಿ. ತೆಗಿ ಅಣ್ಣಯ್ಯ ಇದನ್ನ. ಅವನು ಓದಿದ್ದ ಕಾಲೇಜ್ ಆಗಿದ್ದರಿಂದ ಅಲ್ಲಿ ಕೆಲಸ ಮಾಡುವ ವಾಚ್ಮೆನ್ನಿನಿಂದ ಹಿಡಿದು ಕಾಲೇಜಿನ ಚೇರ್ಮನ್ನಿನವರೆಗೂ ಶ್ರೀರಾಮನ ಪರಿಚಯವಿತ್ತು. ನನ್ನ ಯಾರೂ ಗುರುತು ಹಿಡಿಬಾರದು ಅಂತಾನೆ ಕಟ್ಕೊಂಡಿರೋದು ಕಣೋ. ಯಾಕಣ್ಣಯ್ಯ? ಆಶ್ಚರ್ಯದಿಂದ ಕೇಳಿದ ಸೀನಾ. ರಕ್ಷು ಬೆಳಗ್ಗೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಬಂದಿದ್ದಾಳೆ. ಈಗ ನಾನಿಲ್ಲಿ ಬಂದಿದ್ದೀನಿ ಅಂತ ಅವಳಿಗೆ ಯಾರಾದರೂ ಒಬ್ಬರು ಹೋಗಿ ಹೇಳಿದ್ರು ಮುಗೀತು ನನ್ನ ಕತೆ. ಅವಳಿಗೆ ನಡೀತಿರೋ ಕ್ಲಾಸ್ ಅರ್ಧಕ್ಕೆ ಬಿಟ್ಟು ಬಂದು ನನ್ನ ಕ್ಲಾಸ್ ತಗೋತಾಳೆ ಅಷ್ಟೇ. ಮೊದಲೇ ನಾನು ಅವಳಿಗೆ ಬೈಯೋದಿಲ್ಲ, ಆಮೇಲೆ ಇಷ್ಟು ಜನರ ಮುಂದೆ ನನ್ನ ಮರ್ಯಾದೆನೇ ಹೋಗುತ್ತೆ. ಅದಕ್ಕೆ ಈ ಕರ್ಚೀಫ್ ಕಟ್ಟಿರೋದು. ಅದು ನಿಜಾನೇ ಬಿಡು ಎಂದು ನಿಂತ ಸೀನಾ. ಅವಳ ಕ್ಲಾಸ್ ಎಷ್ಟಕ್ಕೆ ಮುಗಿಯುತ್ತೆ ಅಂತ ನೀನು ಹೋಗಿ ತಿಳ್ಕೊಂಡು ಬಾ, ನಾನು ಪ್ರಿನ್ಸಿಪಾಲ್ ಚೇಂಬರ್ನಲ್ಲಿ ಇರ್ತೀನಿ. ಸರಿ ಅಣ್ಣಯ್ಯ ಎಂದು ಅಲ್ಲಿಂದ ನಡೆದ ಸೀನಾ. ಅವನು ಹೋಗುತ್ತಿದ್ದಂತೆ ತನ್ನ ಕೂದಲನ್ನು ಮೇಲೇರಿಸಿ ಮುಂದೆ ಹೋಗಲು ಹೆಜ್ಜೆ ಇಟ್ಟ ಶ್ರೀರಾಮನ ಕಣ್ಣಿಗೆ ಬಿದ್ದದ್ದು ಎದುರಿಗೆ ನಡೆದುಕೊಂಡು ಬರುತ್ತಿದ್ದ ಜಾನಕಿ. ಪ್ರಿನ್ಸಿಪಾಲರು ಕೇಳಿದ್ದಕ್ಕೆಲ್ಲ ಸರಿಯಾಗಿ ಉತ್ತರ ನೀಡಿ ಇಂಟರ್ವ್ಯೂ ಚೆನ್ನಾಗಿ ಮಾಡಿದ್ದವಳಿಗೆ ಅವರ ಮುಂದೆ ಆ ಇಂಕ್ ಪೆನ್ ಕ್ಯಾಪ್ ತೆಗೆಯಲು ಬರದೇ ಇದ್ದದ್ದು ಮನಸ್ಸಿಗೆ ಅಸಮಾಧಾನವಾಗಿತ್ತು. ಅದೇ ಪೆನ್ನನ್ನು ಕೈಯಲ್ಲಿ ಹಿಡಿದುಕೊಂಡು ಮತ್ತೆ ಅದರ ಕ್ಯಾಪನ್ನು ತೆಗೆಯಲು ಪ್ರಯತ್ನಿಸುತ್ತಾ ಬರುತ್ತಿದ್ದಳು.
ಹಸಿರು ಬಣ್ಣದ ಸಣ್ಣ ಅಂಚಿನ ಕಾಟನ್ ಸೀರೆ ಉಟ್ಟಿದ್ದಳು. ಹಾಲು ಬೆಳ್ಳನೆಯ ಮುಖ ಅವಳದ್ದು. ತಿದ್ದಿ ತೀಡಿದ ಕಪ್ಪು ಹುಬ್ಬುಗಳ ಮಧ್ಯೆ ಕೆಂಪು ಬಣ್ಣದ ಬಿಂದಿ, ಅದರ ಕೆಳಗೆ ಸಣ್ಣದಾಗಿ ಹಚ್ಚಿದ ಕೆಂಪು ಕುಂಕುಮ. ಗಾಳಿಗೆ ಹಾರಾಡುತ್ತಿದ್ದ ಅವಳ ಮುಂಗುರುಳು. ಕೊರಳಲ್ಲಿ ಸಣ್ಣ ಬಿಳಿ ಹರಳಿನ ಲಾಕೆಟ್ ಇರುವ ಚಿನ್ನದ ಸರ. ಬಲಗೈಯಲ್ಲಿ ವಾಚ್, ಎಡಗೈಗೆ ಎರಡೇ ಎರಡು ಗಾಜಿನ ಬಳೆ. ಬಲಗಡೆ ಭುಜಕ್ಕೆ ತನ್ನ ಉದ್ದನೆಯ ಬ್ಯಾಗ್. ತನ್ನ ಸರ್ಟಿಫಿಕೇಟ್ಸ್ಗಳ ಫೈಲನ್ನು ಎಡಗೈಯಲ್ಲಿ ತನ್ನ ಎದೆಗೆ ಒತ್ತಿ ಹಿಡಿದುಕೊಂಡು ಅದೇ ಕೈಯಲ್ಲಿ ಇಂಕ್ ಪೆನ್ ಹಿಡಿದುಕೊಂಡು ಅದರ ಕ್ಯಾಪ್ ತೆಗೆಯಲು ಕಷ್ಟಪಡುತ್ತಾ ಬರುತ್ತಿದ್ದವಳು ಶ್ರೀಯ ಕಣ್ಣಿಗೆ ಮುದ್ದಾಗಿ ಕಂಡಳು. ಅವಳನ್ನೇ ನೋಡುತ್ತಾ ಎರಡು ಹೆಜ್ಜೆ ಮುಂದಿಟ್ಟು ನಿಂತುಬಿಟ್ಟ ಶ್ರೀ. ಮುಂದೆ ನೋಡದೆಯೇ ಬರುತ್ತಿದ್ದ ಜಾನಕಿ ಜೋರಾಗಿ ತನ್ನ ಪೆನ್ನಿನ ಕ್ಯಾಪ್ ತೆಗೆದು ಎದುರಿಗಿದ್ದ ಶ್ರೀರಾಮನಿಗೆ ಡಿಕ್ಕಿ ಹೊಡೆದೇ ಬಿಟ್ಟಳು. ಅವಳ ಕೈಯಲ್ಲಿದ್ದ ಫೈಲ್ ಕೆಳಗೆ ಬಿದ್ದರೆ ಕ್ಯಾಪ್ ತೆಗೆದ ರಭಸಕ್ಕೆ ಪೆನ್ನಿನ ಇಂಕೆಲ್ಲಾ ಶ್ರೀಯ ಮೇಲೆ ಚೆಲ್ಲಿತ್ತು. ತಕ್ಷಣ ತಲೆಯೆತ್ತಿ ನೋಡಿದವಳಿಗೆ ಕಂಡದ್ದು ಅವನ ಎದೆಯ ಮೇಲಿನ ರಾಮನ ಲಾಕೆಟ್, ಮಿಂಚಿನಂತೆ ಹೊಳೆಯುವ ಅವನ ಕಣ್ಣುಗಳು, ಹಾಗೇ ಅವನ ಹಣೆಗೆ ಅಂಗಿಗೆ ತಾನು ಸಿಡಿಸಿದ್ದ ಇಂಕ್. ಜಾನಕಿಯನ್ನೇ ನೋಡುತ್ತ ನಿಂತಿದ್ದ ಶ್ರೀ ಅವಳು ಡಿಕ್ಕಿ ಹೊಡೆದರೂ ಸುಮ್ಮನೆ ನಿಂತಿದ್ದ. ಅದೇ ಬೇರೆ ಯಾರೋ ಹುಡುಗರಾಗಿದ್ದರೆ ಕೊರಳ ಪಟ್ಟಿಯನ್ನೇ ಹಿಡಿದುಬಿಡುತ್ತಿದ್ದ. ಸಾರಿ ಸರ್, ನೋಡ್ಲಿಲ್ಲ ಎಂದು ಅವನ ಹಣೆಗೆ ಸಿಡಿದಿದ್ದ ಎರಡು ಹನಿ ಇಂಕನ್ನು ಒರೆಸಲು ತನ್ನ ಬ್ಯಾಗಿನಿಂದ ಕರ್ಚೀಫ್ ತೆಗೆದು ಅವನ ಮುಂದೆ ಹಿಡಿದಳು. It's okay ಎಂದ. ಅವನ ಕೂದಲು ಗಾಳಿಗೆ ಹಣೆಯ ಮೇಲೆ ಹಾರಾಡುತ್ತಿದ್ದರಿಂದ ಇಂಕ್ ಕೂದಲಿಗೆ ತಾಕಿತ್ತು. ಅವನನ್ನೇ ನೋಡುತ್ತಿದ್ದ ಜಾನಕಿಗೆ ಅವನ ಕಣ್ಣುಗಳಷ್ಟೇ ಕಾಣುತ್ತಿದ್ದವು. ಹಣೆಯ ಮೇಲೆ ಇಂಕ್ ಸಿಡಿದಿರುವುದು ಅವನಿಗೆ ತಿಳಿದಿಲ್ಲವೆನ್ನಿಸಿ. ಸರ್, ಅದು ಹಣೆ ಮೇಲೆ ಇಂಕ್ ಎಂದು ಅವನ ಹಣೆಯ ಮೇಲಿನ ಇಂಕ್ ಒರೆಸಲು ಕೈ ಮೇಲೆತ್ತಿದಳು. ತನ್ನ ಕೂದಲನ್ನು ಯಾರಿಗೂ ಮುಟ್ಟಿಸಿಕೊಡದ ಶ್ರೀ ಎಡಗೈಯಿಂದ ತನ್ನ ಹಣೆಯ ಮೇಲಿನ ಕೂದಲನ್ನು ಮೇಲೇರಿಸಲು ಕೈಯನ್ನು ತಲೆಯ ಹತ್ತಿರ ತರುತ್ತಿದ್ದಂತೆ, ಸರ್, ಕೂದಲಿಗೂ ಹತ್ತಿದೆ ಒಂದ್ನಿಮಿಷ ಎಂದು ಕೂದಲಿಗೂ ಹತ್ತಿದ್ದ ಇಂಕನ್ನು ಒರೆಸಿದಳು. ಇಂಕ್ ಒರೆಸಿ ಅವಳು ಕೈ ಹಿಂದೆ ತೆಗೆಯುತ್ತಿದ್ದಂತೆ ತಕ್ಷಣ ತನ್ನ ಕೂದಲನ್ನು ಮೇಲೇರಿಸಿದ ಶ್ರೀ. ನಂತರ ತನ್ನ ಕೈಯಲ್ಲಿದ್ದ ಸರ್ಟಿಫಿಕೇಟ್ಸ್ನ ಫೈಲ್ ಕೆಳಗೆ ಬಿದ್ದದ್ದು ನೋಡಿ ತೆಗೆದುಕೊಳ್ಳಲು ಬಗ್ಗಿದವಳನ್ನು ಕಣ್ಣು ಮಿಟುಕಿಸದೆ ಮತ್ತೆ ನೋಡುತ್ತಾ ನಿಂತಲ್ಲಿಯೇ ನಿಂತಿದ್ದ ಶ್ರೀಯ ಕಣ್ಣಿಗೆ ಬಿದ್ದದ್ದು ಅವಳ ಬೆಳ್ಳನೆಯ ಸೊಂಟದ ಮೇಲಿನ ಕಪ್ಪು ಚುಕ್ಕೆ. ಜಾನಕಿ ಹುಟ್ಟಿದಾಗಿನಿಂದ ಇದ್ದ ಆ ಮಚ್ಚೆ ಅವಳ ಮನೆಯವರಿಗೆ ಹಾಗೂ ಅವಳ ಆತ್ಮೀಯ ಗೆಳತಿಗೆ ಬಿಟ್ಟರೆ ಮತ್ತಾರಿಗೂ ಗೊತ್ತಿರಲಿಲ್ಲ. ಸೀರೆ ಉಟ್ಟಾಗಲೆಲ್ಲ ಯಾರಿಗೂ ಆ ಮಚ್ಚೆ ಕಾಣದಂತೆ ಸೀರೆಯಿಂದ ಮುಚ್ಚಿ ಪಿನ್ ಹಾಕಿಬಿಡುತ್ತಿದ್ದಳು. ಆದರೆ ಅಂದು ಗಡಿಬಿಡಿಯಲ್ಲಿ ಮರೆತು ಪಿನ್ ಹಾಕದೆ ಬಂದಿದ್ದಳು.
ಮನೆಯವರನ್ನು ಬಿಟ್ಟು ಬೇರೆ ಯಾರಿಗೂ ಕಾಣದ ಆ ಮಚ್ಚೆ ಶ್ರೀರಾಮನ ಕಣ್ಣಿಗೆ ಕಂಡಿತ್ತು. ಮಚ್ಚೆ ಕಂಡಿದ್ದೇ ಅವಳ ಮುಖ ನೋಡಿದ ಶ್ರೀ. ನಿಂಗಮ್ಮಜ್ಜಿಯ ಆರೈಕೆಯಲ್ಲಿ ಬೆಳೆದ ಅವನಿಗೆ ಹೆಣ್ಣು ಮಕ್ಕಳನ್ನು ಕಂಡರೆ ಗೌರವವಿತ್ತು. ಆದ್ದರಿಂದ ಯಾವ ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದವನಲ್ಲ ಅವನು. ತನ್ನ ಫೈಲ್ ತೆಗೆದುಕೊಂಡು ಮೇಲೆದ್ದು ಮತ್ತೆ ಅವನಿಗೆ ಒನ್ಸ್ ಅಗೇನ್ ಸಾರಿ ಸರ್ ಎಂದು ತನ್ನ ಸ್ಕೂಟಿಯ ಕಡೆ ನಡೆದಳು. ಜಾನಕಿ ಹೋದ ದಾರಿಯತ್ತ ತಿರುಗಿದ ಶ್ರೀರಾಮ ಅವಳು ತನ್ನ ಸ್ಕೂಟಿ ಹತ್ತಿ ಗೇಟ್ ದಾಟುವವರೆಗೂ ಅವಳನ್ನೇ ನೋಡುತ್ತ ನಿಂತಿದ್ದ. ಹುಟ್ಟಿದಾಗಿನಿಂದ ಹಠ, ಜಗಳ, ಹೊಡೆದಾಟದಲ್ಲೇ ಬೆಳೆದ ಶ್ರೀ ಹುಡುಗಿಯರ ವಿಷಯಕ್ಕೆ ಎಂದೂ ಹೋದವನಲ್ಲ. ಅವನ ಜಗಳ ಹೊಡೆದಾಟ ಏನಿದ್ದರೂ ಹುಡುಗರ ಹತ್ತಿರವೇ. ಎಷ್ಟೇ ಚಂದದ ಹುಡುಗಿಯರು ಅವನ ಕಣ್ಣ ಮುಂದೆ ಬಂದರೂ ನೋಡಿಯೂ ನೋಡದ ಹಾಗೆ ಹೋಗುವ ವ್ಯಕ್ತಿತ್ವ ಅವನದ್ದು. ಆದರೆ ಇಂದು ಜಾನಕಿಯನ್ನು ನೋಡಿ ನಿಂತುಬಿಟ್ಟಿದ್ದ. ಯಾವ್ ಹುಡುಗೀನೂ ನೋಡದೆ ಇರೋ ನಾನು ಯಾಕ್ ಈ ಹುಡುಗೀನ ನೋಡ್ತಿದೀನಿ ಇವತ್ತು? ಹುಡುಗೀರ್ ವಿಷಯ ಈ ಶ್ರೀರಾಮನಿಗೆ ಬೇಡವಾಗಿದ್ದು. ನಾನ್ ಬಂದಿರೋ ಕೆಲಸಾನೇ ಮರ್ತೆ, ಛೆ ಎನ್ನುತ್ತ ನಡೆದದ್ದನ್ನು ಅಲ್ಲಿಯೇ ಮರೆತು ಪ್ರಿನ್ಸಿಪಾಲ್ ಚೇಂಬರಿನತ್ತ ಹೆಜ್ಜೆ ಹಾಕಿದ. ಹುಡುಗಿಯರ ವಿಷಯಕ್ಕೆ ಎಂದೂ ತಲೆಕೆಡಿಸಿಕೊಂಡವನಲ್ಲ ಶ್ರೀ. ಆದರೆ ಯಾರೂ ಮುಟ್ಟದ ಅವನ ಕೂದಲನ್ನು ಮುಟ್ಟಿದ ಜಾನಕಿಗೆ ಎಲ್ಲಕ್ಕಿಂತ ಹೆಚ್ಚು ತಲೆಕೆಡಿಸಿಕೊಳ್ಳುವನೆಂಬ ಸಣ್ಣ ಸುಳಿವೂ ಅವನಿಗಿರಲಿಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.